ಹಲೋ, ನಮಸ್ಕಾರ.
ನಮಸ್ಕಾರ.
Super. So S R friends logo ಇದೇ ರೀತಿ ಬರ್ಬೇಕು ಅಂತ ಆ, ಒಂದು ಪರಿಕಲ್ಪನೆ ಕಂಡು ಲೋಗೋ ಮಾಡಿದ್ದೀರಾ. ಇದ್ರ ಹಿಂದಿನ ಒಂದು ಕ್ಷಣಗಳ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಸರ್, ಎಸ್ ಆರ್ ಫ್ರೆಂಡ್ಸ್ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ಅಂತಂದೇಳಿ ನಮ್ಮ ಸಂಘದ ಸಂಘ ಇದೆ.
ಹಾ ಹಾ ಹಾ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಸರು ಬರ್ಬೇಕು ಅಂತಂದು ಹೇಳ್ಬಿಟ್ಟು ನಮ್ಮ ರೋಡ್ ಹೆಸರನ್ನ ಇದಕ್ಕೆ ಇಟ್ಟಿದ್ದೀವಿ.
ಹ್ಮ್ ಹ್ಮ್ ಸೂಪರ್ ಸರ್. ಅಂದ್ರೆ ಚಳ್ಳಕೆರೆಯ ಒಂದು ಅದ್ಭುತ ರೋಡ್ ಹೆಸರನ್ನ ಲೋಗೋ ರೆಡಿ ಮಾಡಿದ್ದೀರಾ.
ಹೌದು.
ಆ, ಒಟ್ಟಾರೆ ಈ ಎಸ್ ಆರ್ ಫ್ರೆಂಡ್ಸ್ ಇನ್ನೇನು ಮುಂದಿನ ಭಾನುವಾರ ಬಿಡಿಂಗ್ ನಡೀತಾ ಇದೆ ಸರ್. ಈ ಬಿಡಿಂಗ್ ಹೇಗೆಲ್ಲ ಮಾಡ್ಬೇಕು ಅಂತಿದ್ದಾರೆ ಸರ್? ಎಷ್ಟು ಉತ್ಸಾಹ ಇದೆ ಸರ್ ನಿಮ್ಗೆ?
ಬಹಳ ಉತ್ಸಾಹ ಇದೆ. ಎಲ್ಲರೂ ನಮ್ಮ ಏರಿಯಾ ಹುಡುಗರು ಎಲ್ಲ ಸೇರ್ಕೊಂಡು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ಅದು ಲೀಸ್ಟ್ ಬಂದ್ಮೇಲೆ ಇಂಥವ್ರು ಇಂಥವ್ರು ಅಂತ ನಾವೆಲ್ಲ ಹುಡುಗರೆಲ್ಲ ಸೆಲೆಕ್ಷನ್ ಮಾಡ್ಬಿಟ್ಟು ಒಳ್ಳೆ ಟೀಮ್ ಸೆಲೆಕ್ಷನ್ ಮಾಡ್ಬೇಕು ಅಂತ ಇದೀವಿ.
ಹ್ಮ್ ಹ್ಮ್ ಸೂಪರ್ ಸರ್. ಸೊ ನಿಮ್ಮ ಟೀಮಲ್ಲಿ ದೊಡ್ಡವರು ಇದ್ದೀರಾ, ಚಿಕ್ಕವರು ಇದ್ದೀರಾ, ಎಲ್ಲರೂ ಇದ್ದೀರಾ ಸರ್.
ಹೌದು.
ಸೊ ಹಿರಿಯರಿಗೆ ಕಿರಿಯರಿಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದೆ ಸರ್ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್.
ಹೌದು.
ಇದ್ರ ಬಗ್ಗೆ ಏನ್ ಹೇಳೋದ್ರೆ ಏನ್ ಹೇಳ್ತೀರಾ sir?
Sir, ಬಿಚ್ಚುಗತ್ತಿ ಪ್ರೀಮಿಯರ್ league ಅವರು ನಮಗೆ ಎಸ್ ಆರ್ ರೋಡರು ಹಳೆ ಟೀಮ್ ಇತ್ತು ಅಂತಂದು ಹೇಳ್ಬಿಟ್ಟು ನಮ್ಮನ್ನ ಪರಿಗಣಿಸ್ಬಿಟ್ಟು ನಮಗೆ ಟೀಮ್ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್ ಹ್ಮ್
ಅದಕ್ಕೆ ತಕ್ಕಂಗೆ ಅವರಿಗೆ ನಾವು ಒಳ್ಳೇದಾಗಿ ಆಟ ಆಡಿಸಿ ತೋರಿಸಿ ಅವ್ರ ಟೂರ್ನಮೆಂಟ್ ಸಕ್ಸಸ್ ಆಗೋ ಥರ ನೋಡ್ತೀವಿ.
ಸೂಪರ್ ಸರ್. ಒಟ್ಟಾರೆ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಬಗ್ಗೆ ಈ ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾದಂತ ಟೂರ್ನಿಮೆಂಟ್ ಕೊಡ್ತಾ ಇದೆ ಸರ್.
ಹೌದು.
ಸೊ ಈ ಪ್ರೀಮಿಯರ್ ಲೀಗ್ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ನಮಗೂ ಉತ್ಸಾಹ ಇದೆ. ನಮ್ಮ ಟೀಮು ಚೆನ್ನಾಗಿ ಆಡಬೇಕು, ಟೂರ್ನಮೆಂಟು ಒಳ್ಳೆ ಸಕ್ಸಸ್ ಆಗಬೇಕು, ಎಲ್ಲ ಟೀಮ್ಗಳು ಚೆನ್ನಾಗಿ ಆಡಬೇಕು, ಅದ್ರಾಗೆ ನಮ್ಮ ಟೀಮ್ ಬೆಸ್ಟ್ ಆಗ್ಬೇಕು ಅಂತಂದೇಳಿ ನಮ್ಮದು ಒಂದ್ ಸ್ವಲ್ಪ ಸ್ವಾರ್ಥನೂ ಇದೆ.
ಹ್ಮ್ ಹ್ಮ್ Super sir, all the best, all the best team.